ನಾಡಪ್ರಭು ಕೆಂಪೇಗೌಡರ ಜಯಂತಿ ಸಮಾರಂಭ ಮಂಡ್ಯ ಜಿಲ್ಲೆಯ ಹಳ್ಳಿ ಹಳ್ಳಿಗಳಲ್ಲೂ ನಡೆಸುತ್ತಿರುವುದು ಕಂಡುಬಂದಿದೆ. ಪಾಂಡವಪುರ ತಾಲೂಕಿನ ಕೆ.ಬೆಟ್ಟಹಳ್ಳಿ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಸಮಾರಂಭ ಬಹಳ ವಿಜೃಂಭಣೆಯಿಂದ ಗ್ರಾಮಸ್ಥರು ಆಚರಿಸಿದರು. ಕೆ.ಬೆಟ್ಟಹಳ್ಳಿ ಗ್ರಾಮದ ಮುಖ್ಯ ವೃತ್ತದಲ್ಲಿ ಕೆಂಪೇಗೌಡರ ಬೃಹತ್ ಕಟೌಟ್ ಹಾಕಿ ಕೆಂಪೇಗೌಡರ ಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜೈಕಾರ ಕೂಗಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು. ಕೆ.ಬೆಟ್ಟಹಳ್ಳಿ ಮುಖ್ಯ ವೃತ್ತಕ್ಕೆ ಶ್ರೀ ಲಕ್ಷ್ಮೀದೇವಿ ಕೆಂಪೇಗೌಡರ ವೃತ್ತ ಎಂದು ನಾಮಕರಣ ಮಾಡಬೇಕೆಂದು ಗ್ರಾಮಸ್ಥರು ಒಗ್ಗಟ್ಟಿನಿಂದ ಪಿಡಿಒ ಪೂರ್ಣಿಮಾರವರಿಗೆ ಸ್ಥಳದಲ್ಲೇ ಮನವಿ ಸಲ್ಲಿಸಿದರು. ನಂತರ ಗ್ರಾಮಸ್ಥರಿಗೆ ಪ್ರಸಾದ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕೆ.ಬೆಟ್ಟಹಳ್ಳಿ ಗ್ರಾಮಸ್ಥರಾದ B K Harikumar, Innova Santosh, Anil chicken centre ಮಾಲೀಕ ಅನಿಲ್, ಅಡುಗೆ ಕಾಂಟ್ರಾಕ್ಟರ್ ರಾಘು, ಸಾದಿಕ್, ಟ್ರ್ಯಾಕ್ಟರ್ ಕುಮಾರ್, ಪೈಕಿ ಮಾವ, ಡೈರಿ ಸುರೇಶ್, ವೈರಮುಡಿ, ಮಧು ತಿಮ್ಮ, ಮನೋಹರ್, ಪ್ರದೀಪ್ ಕುಮಾರ್, ಶ್ರೀಧರ್, ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಸೇರಿದಂತೆ ಅನೇಕರಿದ್ದರು.
ಬೇರೆ ಭಾಷೆಗಳು
ಬನ್ನಿ ಬನ್ನಿ ಪುಸ್ತಕ
ಐವಾರ ಕಂಡ ಪುರದಿ ಬಾಲ್ಯವ ಕಳೆಯುತ್ತ
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ,
ಬೆಂಗಳೂರು ನಿರ್ಮಾತ ಕೆಂಪೇಗೌಡರಿಗೆ, ವೀರ ಕೆಂಪೇಗೌಡರಿಗೆ.
ನಮ್ಮ ಮೇಡಮ್ ಅವ್ರು ಬಂದವ್ರೆ.
ವತಿಯಿಂದ, ಒಕ್ಕಲಿಗರ ಸಮಿತಿಯಿಂದ
ಒಂದು ನಿಮಿಷ ಹೇಳ್ತೀನಿ. ಆ, ಇಡೀ ಎಂಟೈರ್ ಕೆಬೆಟ್ಟಹಳ್ಳಿ ಸುತ್ತಮುತ್ತ ಪಂಚಾಯತಿ ವ್ಯಾಪ್ತಿಯಿಂದ ನಾವು ಕೊಡ್ತಾ ಇರೋದು. ಇದೇನಪ್ಪ ಅಂದ್ರೆ ಶ್ರೀ ಲಕ್ಷ್ಮೀದೇವಿ ನಾಡಪ್ರಭು ಕೆಂಪೇಗೌಡ ಸರ್ಕಲ್ ಅಂತ ನಮ್ಗೆ ಒಂದು ನಾಮಫಲಕ ಮಾಡ್ಕೊಡಿ ಅಂತ ಅರ್ಜಿ ಕೇಳ್ತಾ ಇದೀವಿ. ಎಲ್ಲರೂ ಒಪ್ಕೊಂಡಿದ್ದಾರೆ ಏನ್ರಪ್ಪ? ಆ, ಲಕ್ಷ್ಮೀದೇವಿ ನಾಡಪ್ರಭು ಕೆಂಪೇಗೌಡ ಸರ್ಕಲ್ ಅಂತ ಇದಕ್ಕೆ ಮಾಡ್ಕೊಡ್ಬೇಕು ಅಂತ ದಯವಿಟ್ಟು ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ತಟ್ಟಿ.
ಇಲ್ಲಿ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಸರ್ಕಲ್ಗೆ ಇದನ್ನ ಹಾಕಿಸ್ಕೊಡಿ, ಬೋರ್ಡ್ ಹಾಕ್ಸಿ ಅಂತ ಹೇಳ್ತಿದ್ದಾರೆ. ಈ ಅರ್ಜಿನ ಪರಿಗಣಿಸಿ ನಮ್ಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಅದನ್ನ ಇಟ್ಟು ಮಾತಾಡಿ ಅಧ್ಯಕ್ಷರ ಮೆಂಬರ್ಸ್ ಹತ್ರ ಅದಕ್ಕೆ ಕ್ರಮ ತಗೋತೀವಿ.
ಒಂದೇ ಆಗಿ ಐದು ಆಯ್ತಾ ಪ್ಲಸ್ ಮಾಡ್ಕೊಂಡ್ರೆ ಐದು.
ನಮ್ಮ ಬೆಂಗಳೂರು ನಿರ್ಮಾತೃರಾದಂತಹ ನಮ್ಮ ದೇವನಹಳ್ಳಿ ಕೆ ಕೆಂಪೇಗೌಡರವರ ಇವತ್ತು ಐನೂರ ಹದಿನಾರು ಜಯಂತ್ಯೋತ್ಸವನ ಎಲ್ಲ ಗ್ರಾಮದ ಮ- ಎಲ್ಲರಿಂದ ಮತ್ತು ನಮ್ಮ ಗ್ರಾಮದ ಯಜಮಾನರುಗಳು ಮತ್ತು ಮುಖಂಡರುಗಳಿಂದ ಇವತ್ತು ನಮ್ಮ ಕೆಬೆಟ್ಟಹಳ್ಳಿ ಗ್ರಾಮ ಸರ್ಕಲ್ ನಲ್ಲಿ ಇವತ್ತು ಒಂದು ಹೆಮ್ಮೆಯಿಂದ ಸಂತೋಷವಾಗಿ ಎಲ್ಲರ ಸಹಕಾರದಿಂದ ನಾವು ಆಚರಿಸುತ್ತೇವೆ. ಅವರಿಗೆ ನಾವು ಶುಭಾಶಯನ ಕೊಡ್ತೀವಿ.
ಏನ್ ಮನವಿ ಕೊಟ್ಟಿದ್ದೀರಾ ಸರ್ ಯಾರಿಗೆ?
ನಾವು ಇವತ್ತು ನಮ್ಮ ಪಂಚಾಯತಿ ಅಧಿಕಾರಿಗಳಾದಂತಹ ಪೂರ್ಣಿಮಾ ಮೇಡಮ್ ಅವ್ರಿಗೆ ಈ ಒಂದು ಸರ್ಕಲ್ಗೆ ಶ್ರೀ ಲಕ್ಷ್ಮೀದೇವಿ ನಾಡಪ್ರಭು ಕೆಂಪೇಗೌಡ ಸರ್ಕಲ್ ಅಂತ ಹೇಳಿ ನಮಗೆ ನಾಮಫಲಕವನ್ನ ಮಾಡ್ಕೊಡಿ ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಪೂರಕವಾಗಿ ಅವರು ಒಪ್ಕೊಂಡು ನಮ್ಮ ಮನವಿಯನ್ನ ಸ್ವೀಕರಿಸಿದ್ದಾರೆ.
ಐನೂರ ಹದಿನಾರನೇ ಜಯಂತಿಯ ಪ್ರಯುಕ್ತವಾಗಿ ಕೆಬೆಟ್ಟಹಳ್ಳಿ ಸರ್ಕಲ್ನಲ್ಲಿ ಎಲ್ಲ ಹಿರಿಯರು, ಕಿರಿಯರು ಮತ್ತೆ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ವರ್ಗದ ಜನರು ಸೇರಿ ಇವತ್ತು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿನ ತುಂಬಾ ಅಚ್ಚುಕಟ್ಟಾಗಿ ಸಡಗರದಿಂದ ಆಚರಣೆ ಮಾಡಿದ್ದೀವಿ. ಇದಕ್ಕೆ ಸಹಕರಿಸಿದಂತ ಎಲ್ಲ ಆ, ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ಕೆಂಪೇಗೌಡರ ಜಯಂತಿ ಪದೇ ಪ್ರತಿ ವರ್ಷ ಇದೇ ರೀತಿ ಹೆಚ್ಚಿನ ರೀತಿ ನಡಿಬೇಕು ಅನ್ನೋದು ನಮ್ಮ ಈ ಸರ್ಕಲ್ನಲ್ಲಿ ನಡೀತಾ ಇರಲಿ ಅಂತ ನಮ್ಮೆಲ್ಲರ ಆಸೆಯಿಂದ ಖುಷಿಯಿಂದ ನಡೆಸ್ತಾ ಇದೀವಿ. ಇದು ಕಂಟಿನ್ಯೂಟಿ ಆಗಿ ನಡೀಲಿ ಅನ್ನೋದು ನಮ್ಮ ಒಂದು ಭಾವನೆ.
ಒಂದ್ ಲೈನ್.
ನೀನು.
ಏನು ನೀನು?